ಕಲೆಯನ್ನು ನಾವು ಬೇರೆಯವ್ರಿಗೆ ಹೇಳಬೇಕಾಗಿದೆ. ಸಾಹಿತ್ಯ ಇರ್ಬೋದು, ಬಟ್ ಯಾವುದೇ ಮಾಧ್ಯಮಗಳಿರ್ಬೋದು, ನಾವು ಒಂದು ಬಹಳ ಎಚ್ಚರಿಕೆಯಲ್ಲಿ, ಒಂದು ಜವಾಬ್ದಾರಿಯುತವಾಗಿ, ಒಂದು ಸಾಮಾಜಿಕ ಎಚ್ಚರ ಇಟ್ಟುಕೊಂಡು ಅದನ್ನು ಮುಂದುವರಿಸಬೇಕಾಗತ್ತೆ ಅಂತ. ದೀಪಾ ಜೋಶಿ ಅವರ ಪುಸ್ತಕ 50-70 ವರ್ಷಗಳ ಹಿಂದಿನ ಒಂದು ಜನಜೀವನವನ್ನು, ಆ ದೇಶವನ್ನು, ಕಾಲವನ್ನು ಸ್ವಲ್ಪ ಉತ್ತರ ಕರ್ನಾಟಕದ ಸುತ್ತಮುತ್ತಲು, ರಾಣೆಬೆನ್ನೂರಿನ ಸುತ್ತಮುತ್ತಲು ಮತ್ತು ಇನ್ನೂ ಮುಂದೆ ಆ ಜಾಗಗಳ ಒಂದು ಜನಪದ ಸಂಸ್ಕೃತಿಯನ್ನು ತುಂಬ ಸುಂದರವಾಗಿ ನಾವು ಯಾವುದೇ ಒಂದು ಅಧ್ಯಯನ ಏನು ಅವಶ್ಯಕತೆ ಇಲ್ಲದೆ ಕಟ್ಟಿಕೊಡೋ ಅಂಥ ಒಂದು ಪುಸ್ತಕ. ಅದರಲ್ಲಿ ತಲೆಮಾರುಗಳ ಕತೆ ಇದೆ. ಆಮೇಲೆ ದೀಪಾ ಜೋಶಿಯವರ ಒಂದು ಓದು ಅಂದರೆ ಅವರು ಸಂಸ್ಕೃತ ಡಾಕ್ಟ್ರೇಟ್ ಅವರು, ಮತ್ತು ಮನೆಯಲ್ಲಿ ಅವರ ತಂದೆ ತಾಯಿಗಳು ಕೂಡ ಮತ್ತು ವಿದ್ವಾಂಸರು, ಅವರು ದೊಡ್ಡ ದೊಡ್ಡ ಇವ್ರ ಹತ್ರ ಪಾಠಗಳನ್ನು ಕಲ್ತಿದ್ದಾರೆ. ಆ ಎಲ್ಲ ಹಿನ್ನೆಲೆ ಮತ್ತು ಅವರು ಜೀವನವನ್ನು ನೋಡೋವಂಥ ಒಂದು ರಸಭರಿತವಾದ ನೋಟ ಏನಿದೆ ದೀಪಾ ಜೋಶಿ ಅವ್ರದ್ದು, ಅದು ಈ ಇಡೀ ಪುಸ್ತಕವನ್ನು ತುಂಬ ಸುಂದರವಾಗಿ ಮೂಡಿಸಿದೆ. Tatrani ಅಂದರೆ ಈಗ ಹಿರಿಯರು ಹೇಳಿದ ಹಾಗೆ ಮಣ್ಣು ತಿಗರಿ Tatrani ಅಂತ ನಮಗೆ ಹಿರಿಯ ಕವಿ ಮತ್ತು ಚಿಂತಕರಾದ ಆನಂದ್ ಜುಂಜರವಾಡ ಅವರು ದೀಪಾ ಅವರ ಪುಸ್ತಕ ಓದಿದಾಗ ಸಜೆಸ್ಟ್ ಮಾಡಿದಂತಹ ಹೆಸರು. ಅಂದರೆ ಒಂದು ಆ ಮಣ್ಣಿನ ಮಡಕೆ ಅಲ್ಲ ಅದು, ಅದೇ ರೀತಿಯ ಒಂದು ಸಾಧನ. ಅದರೊಳಗಡೆ ನೀರನ್ನಾಗಲಿ ಅಥವಾ ಯಾವುದೇ ಒಂದು ವಸ್ತುವನ್ನಾಗಲಿ ಇಟ್ಟರೆ ಹೊರಗಿನ ವಾತಾವರಣದ ಒಂದು ಇದನ್ನು ಅದು ಒಳಗೆ ತಗೊಳ್ಳೋದಿಲ್ಲ ಅಂತ. ಒಳಗೇನಿದೆಯೋ ಅದು ಇಟ್ಟ ಹಾಗೆ ಇರುತ್ತೆ. ಹೊರಗೆ ಬಿಸಿ ಇದ್ದರೆ ಇಲ್ಲಿ ಒಳಗಡೆ ತಣ್ಣಗಿದ್ರೆ ತಣ್ಣಗೆ ಇರುತ್ತೆ. ಅಥವಾ ಹೊರಗಡೆ ತಣ್ಣಗಿದ್ದು ಇದ್ರೊಳಗಡೆ ಬಿಸಿಯಾದ ಸಾರು ಹಾಕಿದ್ರೆ ಅದು ಬಿಸಿಯಾಗೇ ಇರುತ್ತೆ, ಅದು ತಣ್ಣಗಾಗೋದಿಲ್ಲ ಅಂದರೆ ಒಂದಷ್ಟು ಕಾಲ ಹಾಗೆ. ಆ ಒಂದು ಸಾರವನ್ನು ಇವರು ಇಡೀ ಕಥನದಲ್ಲಿ ಹೇಳಿದ್ದಾರೆ. ಹೊರಗಡೆ ಏನೇ ನಡೀತಾ ಇರ್ಬೋದು, ಬದುಕು ಹಿಡಿದು ಜಪ್ಪುತ್ತಾ ಇರ್ಬೋದು ನಮ್ಮನ್ನು, ಆದರೆ ಒಳಗಿನ ಒಂದು ನಿರುಮ್ಮಳವನ್ನು ಕಾದುಕೊಂಡಿದ್ರೆ ಈ ಎಲ್ಲದನ್ನು ಹೇಗೆ ದಾಟ್ಕೊಂಡು ಹೋಗ್ಬೋದು ಅನ್ನೋ ಒಂದು ಕತೆ ಈ ಇಡೀ ದೊಡ್ಡ ಒಂದು, ಅವರು 300 ಪುಟಗಳ ಪುಸ್ತಕ ಅಂತ ಹೇಳ್ತಾರೆ, ಆದ್ರೂ ಬಹಳ ಒಂದು ದೀರ್ಘವಾದ ಕಥಾನಕದಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಇದನ್ನು ಓದ್ತಾ, ಇದು ಕಂಪ್ಯಾರಿಸನ್ ಅಲ್ಲ, ಮಾಲ್ಗುಡಿ ಡೇಸ್ ಇರ್ಬೋದು, ಅಥವಾ ಅಂದರೆ RK Narayan ಅವರ ಕಥನಗಳಿರ್ಬೋದು, ನಮ್ಮ ಕುವೆಂಪು ಅವರ ಕಥನಗಳಿರ್ಬೋದು, ಸರ್ ಹೇಳ್ದಂಗೆ ರಾವ್ ಬಹದ್ದೂರ್ ಅವರ ಗ್ರಾಮಾಯಣ ಇರ್ಬೋದು, ಈ ಥರದ್ದೆಲ್ಲದರ ಒಂದು ಅಂದರೆ ನಾವು ಓದೋರೇ ಆಗಿದ್ದರೆ ಅದರ ಒಂದು ಝಲಕ್ ಗೊತ್ತಾಗುತ್ತೆ. ಜೊತೆಗೆ ಅದೇನು ಓದಿಲ್ದೇನೆ, ಯಾವುದೋ ಓದಿದ್ರೆ ಮಾತ್ರ ಇದನ್ನು ಓದಬೇಕು ಅಂತ ಅಲ್ಲದೆ ಕೂಡ ಎಷ್ಟು ಥರದ ಒಂದು ಜೀವನ ಚಿತ್ರಗಳನ್ನು ಅವರಲ್ಲಿ ಕಟ್ಟಿಟ್ಟಿದ್ದಾರೆ. ಮತ್ತು ಅದೆಲ್ಲನೂ ಒಂದು ಒಳ್ಳೆ ಪೋಣಿಸುವಿಕೆ, ಯಾವುದೋ ಒಂದಕ್ಕೊಂದು ಕನೆಕ್ಟೆಡ್ ಅಲ್ಲದೆ ಇರೋಂಥದ್ದೇನೂ ಇಲ್ಲ ಅದರಲ್ಲಿ. ಆಮೇಲೆ ನಾನು ಆಗಲೇ ಹೇಳ್ದಂಗೆ ಆ ತತ್ರಾಣಿಯ ಒಳಗಿನ ನಿರುಮ್ಮಳತೆಯನ್ನು ಹೆಂಗೆ ಕಾಪಾಡ್ಕೊಳ್ಳುತ್ತೋ ಅದೇ ಥರ ನಾವು ಹೇಗೆ ಮಾಡಬಹುದು ಅನ್ನೋದನ್ನು ಕತೆಗಳ ಮೂಲಕ ಹೇಳಿದ್ದಾರೆ. ಎಲ್ಲೂ ಅವರು ಜಡ್ಜ್ಮೆಂಟಲ್ಲಿಲ್ಲ, ಯಾವ ಉಪನ್ಯಾಸ ಇಲ್ಲ, ಏನೂ ಇಲ್ಲ. ನಿರೂಪಕಿ ದೀಪ ಇಲ್ಲವೇ ಇಲ್ಲ ಪುಸ್ತಕದಲ್ಲಿ, ಅವರು ಅದರ ಹಿಂದೆ ಇದ್ದಾರೆ. ಅದು ಲೇಖಕಿಯಾಗಿ ಅವರ ಸಾರ್ಥಕತೆ ಕೂಡ ಅಂತ ಅನಿಸುತ್ತೆ. ಆಮೇಲೆ ನನಗೆ ದೀಪಾ ಅವ್ರ ಪರಿಚಯ ಇರೋದು ಒಂದು ನವಿರಾದ ಪ್ರಬಂಧಗಳನ್ನು ಬರೆಯೋವಂಥ, ನಮ್ಮನ್ನು ಯಾವಾಗಲೂ ನಕ್ಕು ನಗಿಸೋ ಅಂಥ ಒಬ್ಬ ಸ್ನೇಹಿತೆಯಾಗಿ. ಮೊದಲನೇ ಅಧ್ಯಾಯ ಓದಿ ಬೆಚ್ಚಿ ಬಿದ್ದುಬಿಟ್ಟೆ ನಾನು, ಇದೇನು ಈ ಥರ ಒಂದು ಬಹಳ ಗಂಭೀರವಾದ ಕಂಟೆಂಟನ್ನು ಬರೆದುಬಿಟ್ಟಿದಾರಲ್ಲ ದೀಪಾ ಅಂತ. ಗಂಭೀರ ಅಂದರೆ ಅದರ ಒಂದು ಅರ್ಥ ಗಂಭೀರ ಗಹನವಾಗಿರೋದಾಗಲಿ, ಅದರ ಮತ್ತೆ ಬರವಣಿಗೆ ಅದೇ ನವಿರಾಗಿ ತಮಾಷೆಯಾಗಿ ನಿಮ್ಮನ್ನ ಕತೆ ಒಳಗಡೆ ತಗೊಂಡೋಗಿ ನೋಡಪ್ಪ ಇದು ಹಿಂಗೆ ಅಂತ ನಾವು ಹೂಗುಟ್ತಾನೆ ಹೋಗಬೇಕು, ಬೇರೆ ಕೆಲಸನೇ ಇಲ್ಲ ಓದೋರಿಗೆ ಅದರಲ್ಲಿ. ಆ ಥರದ ಕತೆಗಾರಿಕೆ ಅದು ಚಲೋ ಇದೆ. ಮತ್ತು ಸರ್ ಎಲ್ಲ ಹೇಳಿದರು ಉತ್ತರ ಕರ್ನಾಟಕದ ಭಾಷೆ ಅಥವಾ ಒಂದು ಬ್ರಾಹ್ಮಣ ವೈದಿಕ ಒಂದು ಜೀವನ ಶೈಲಿ ಅದೆಲ್ಲ ಇದೆ ಅಂತ. ನನಗೆ ಇಡೀ ಕತೆ ಓದಿದಾಗ ಅನಿಸಿದ್ದೇನು ಅಂದರೆ, ಬೇರೆ ಬೇರೆದು ಓದ್ತಾ ಇರೋದ್ರಿಂದ ಈ ಹೊರಗಡೆಯ ಆಚರಣೆಗಳು, ನಂಬಿಕೆಗಳು, ಶ್ರದ್ಧೆ ಅಥವಾ ನಂಬದೇ ಇರೋದು ಎಲ್ಲ ಅವ್ರವ್ರಿಗೆ ಬಿಟ್ಟಿದ್ದು. ಆದರೆ ಒಳಗೆ ನಾವು ಹೇಗಿದ್ದೀವಿ ಮತ್ತು ಏನೇ ಆಗ್ತಾ ಇದ್ರು ಅದನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದು ಅವ್ರವ್ರ ನಂಬಿಕೆ ಅವರವ್ರಿಗೆ ಒಂದು ಊರುಗೋಲಾಗಿ ಒದಗತ್ತೆ, ಒದಗದೇನೂ ಇರಬಹುದು. ನಾವು ಒದಗಿಸ್ಕೋತೀವೋ ಇಲ್ವೋ ಅನ್ನೋದು ಆ ಪ್ರತಿಯೊಬ್ಬ ಮನುಷ್ಯನಿಗೂ ಬಿಟ್ಟಿದ್ದು. ಒಂದೇ ಮನೆಯಲ್ಲಿ ಒಂದೇ ತರಹದ ಜೀವನ ಶೈಲಿಯನ್ನೇ ನಡೆದುಕೊಂಡು ಹೋಗ್ತಾ ಇರೋರು ಬೇರೆ ಬೇರೆ ರೀತಿಯಲ್ಲಿ ವಿಷಯಗಳನ್ನು ಹ್ಯಾಂಡ್ಲ್ ಮಾಡ್ತಾರೆ. ಆ ಥರದ್ರಲ್ಲಿ ಈ ಕಥೆಯಲ್ಲಿ ಏನಾಗುತ್ತೆ ಅಂದರೆ, ಒಂದೇ ಥರದ ಒಂದು ಸಮುದಾಯಗಳು ಬೇರೆ ಎಲ್ಲರ ಜೊತೆಗೂ ಆ ಊರಲ್ಲಿ ಹೇಗೆ ಬದುಕಿದ್ರು, ಒಂದಕ್ಕೊಂದು ಹೇಗೆ ಹೆಗಲೆಣೆಯಾಗಿ ಮುಂದುವರಿತು, ಬೇರೆ ಬೇರೆ ರೀತಿಯವರು ಹೇಗಿದ್ರು ಅನ್ನೋದು ಚೆನ್ನಾಗಿದೆ. ಆಮೇಲೆ ಕೆಲವು ತುಂಬ ಇನ್ನೇನು ಮಾಡೋದು ಅಂತ ಗೊತ್ತಾಗದೇ ಇದ್ದ ಪ್ರಸಂಗ ಬಂದಾಗ ಹೇಗೆ ಅವು ಆ ಸಿಚುವೇಶನ್ಗಳನ್ನು ಇಂಪ್ರೂವೈಸ್ ಮಾಡಿಕೊಂಡು ತಮಗೆ ತಿಳಿದಿದ್ದ ನಂಬಿಕೆಯ ಆಧಾರದ ಮೇಲೆ ಅದನ್ನು ಹೆಂಗೆ ಮುಂದೆ ತೊಗೊಂಡು ಹೋಗ್ತಾರೆ ಅನ್ನೋದನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಇದು ಈ ಕತೆ ಯಾಕೆ ಓದ್ಬೇಕು ನಾವು? ಈ ಥರದ ಎಷ್ಟೋ ಕತೆ ಇದೆ, ಯಾರ್ಯಾರೋ ಹೇಳಿದ್ದಾರೆ, ಬೇಕಾದಷ್ಟು ರಾಮಾಯಣದ ಕಾಲದಿಂದನೂ ಇಂಥದ್ದೇ ಕತೆಗಳು ಬಂದಿದೆ. ಏನು ಹೇಳಬೇಕು ನನಗೆ ಅಂದರೆ, ಇವತ್ತು ಕೂಡ ಆಧುನಿಕ ಪ್ರಪಂಚದಲ್ಲೂ ಕೂಡ ನಾವು ಇದೇ ಥರದ ಕಷ್ಟಗಳನ್ನು ಎದುರಿಸ್ತಾನೇ ಇದ್ದೀವಿ. ಎಲ್ಲ ಅನುಕೂಲಗಳ ಇದ್ದಾಗ ನಮಗೆ ಬೇಕಾದದ್ದನ್ನು ಬೇಕಾದಂಗೆ ಮಾಡ್ಕೊಂಡಿರೋಕ್ಕಿದ್ದಾಗಲೂ ಕೂಡ ನಾವು ಈ ತಲ್ಲಣಗಳನ್ನು ಎದುರಿಸ್ತಾ ಇದ್ದೀವಿ. ಅದಕ್ಕೆ ಈ ತರಹದ ಕತೆಗಳು ಒಂದು ಒಳನೋಟ ಕೊಡುತ್ತೆ. ಬರೀ ದೀಪಾ ಅವರದ್ದೊಂದೇ ಅಲ್ಲ, Ticket please ಕತೆಗಳು ಕೂಡ ಅದೇ ಥರದ್ದೇ ಕತೆಗಳ ಸಂಕಲನ. ಏನಂದರೆ, ಈಗ ನಾವು ನೋಡ್ತಾ ಇರ್ತೀವಿ ಮಾಧ್ಯಮದಲ್ಲಿ ಎಲ್ಲ ಕಡೆಗೂ ಏನೋ ಒಂದು ಆಯಿತು ಅಂದರೆ ಅದನ್ನು ಒಂದು ಭೀಭತ್ಸವಾಗಿ ನಮಗೆ ನಾವೇ ಅಲ್ಲಿ ಹೋಗಿ ಏನೋ ಮಾಡ್ತಿದ್ದೀವಿ, ನಾವು ಇವನು ಈ ಕೊಲೆ ಮಾಡ್ದ ಅಂದರೆ ಅವ್ನು ಏನೇನು ಮಾಡ್ದ ಅನ್ನೋ ಡೀಟೇಲ್ಸಿಂದ ಹಿಡಿದು ಪ್ರತಿಯೊಂದು ಅಲ್ಲಿ ಬರುತ್ತೆ. ನಾವೇ ಅದನ್ನು ಮಾಡ್ತಿದ್ದೀವೇನೋ ಅನ್ನೋ ಒಂದು ಇದು ಭಾವನೆ ನೋಡೋರಿಗೆ ಅಥವಾ ಕೇಳೋರಿಗೆ ಓದೋರಿಗೆ ಆಗ್ಬಿಡುತ್ತೆ. ಆ ಥರದ ಒಂದು ನೆಲೆಯಲ್ಲಿ ಈಗ ಎಲ್ಲ ಒಂದು ವಿಷಯಗಳನ್ನು ಹ್ಯಾಂಡ್ಲ್ ಮಾಡ್ತಾ ಇರ್ತೀವಿ. ಈ ಕುರಿತು ರೀಸೆಂಟಾಗಿ ಒಂದ್ಸಲ ಮೈಸೂರು ಆಕಾಶವಾಣಿಯಲ್ಲಿ AN Murthy Rao ಅವರ ಒಂದು ಉಪನ್ಯಾಸ ಮರುಪ್ರಸಾರ ಆಯಿತು. ನಾನು ಅದರೊಂದು ಚಿಕ್ಕ ಇದನ್ನು ಹೇಳ್ತೀನಿ, ನನಗೆ ಬಹಳ ಕಾಡ್ತಾ ಇದ್ದಂಥ ವಿಷಯ. ಅದನ್ನು ಇವರಿಬ್ಬರು ಕತೆಗಳು ಎಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡಿವೆ ಅಂತ ಕೂಡ ಅನ್ನಿಸ್ತು ನನಗೆ. ಕಲೆ ಕೆಟ್ಟಿತು ಅಂತ ಅದು ಅಂದರೆ ಯಾವುದೇ ಒಂದು ಬೀಭತ್ಸ ಅಥವಾ ಕೆಟ್ಟ ವಿಷಯ ಹೇಳಬೇಕಿದ್ರೆ ನಾವು ಆ ಕೆಟ್ಟ ವಿಷಯ ಮಾಡ್ತಾ ಇರೋರ ಲೆವೆಲಲ್ಲಿ ನಿಂತ್ಕೊಂಡು ಆ ಕತೆ ಹೇಳಬಾರ್ದು. ಅದ್ರ ಚೂರು ದೂರದಲ್ಲಿ ನಿಂತು ಒಂದು ಸಹಾನುಭೂತಿಯಿಂದ ಮತ್ತು ಒಂದು ಅನುಕಂಪದಿಂದ, ಅಂದರೆ ಜಡ್ಜ್ಮೆಂಟಲ್ಲಿ ಅಲ್ಲದೇನೆ ಆ ಕಥೆನ ನಿರೂಪಿಸದೇ ಇದ್ದರೆ ಓದೋರು ಕೂಡ ಆ ಲೆವೆಲ್ಲಿಗೆ ಹೋಗ್ಬಿಡ್ತಾರೆ, ಇಲ್ಲ ಅದನ್ನು ಅನುಭವಿಸ್ತಾರೆ, ಅನುಸರಿಸ್ತಾರೆ, ಅಥವಾ ತಾವು ಅದನ್ನೇ ಮಾಡಬೇಕು ಅಂತ ಹೊರಟು ಬಿಡ್ತಾರೆ. ಹಾಗಾಗಿ ಕಲೆಯನ್ನು ನಾವು ಬೇರೆಯವ್ರಿಗೆ ಹೇಳಬೇಕಾಗಿದೆ. ಸಾಹಿತ್ಯ ಇರ್ಬೋದು, ಬಟ್ ಯಾವುದೇ ಮಾಧ್ಯಮಗಳಿರ್ಬೋದು, ನಾವು ಒಂದು ಬಹಳ ಎಚ್ಚರಿಕೆಯಲ್ಲಿ, ಒಂದು ಜವಾಬ್ದಾರಿಯುತವಾಗಿ, ಒಂದು ಸಾಮಾಜಿಕ ಎಚ್ಚರ ಇಟ್ಟುಕೊಂಡು ಅದನ್ನು ಮುಂದುವರಿಸಬೇಕಾಗತ್ತೆ ಅಂತ ಇವರಿಬ್ಬರ, ಅಂದರೆ ವಿಕ್ರಮ್ ಚದುರಂಗ ಅವರ Ticket please ಅನುವಾದಿತ ಕತೆಗಳು ಮತ್ತು ದೀಪಾ ಅವರ ಕತೆಗಳು ಆ ಕೆಲಸವನ್ನು ಮಾಡಿದೆ ಅನಿಸ್ತು ನನಗೆ. ಇದೊಂದು ಹೇಳಲೇಬೇಕಾಗಿದ್ದ ಮಾತಾಗಿತ್ತು ನಾನು. ಜೊತೆಗೆ ಈ ದೀಪಾ ಅವ್ರ ಕತೆ ಕಾದಂಬರಿಯಲ್ಲಿ ಸಾಕಷ್ಟು ಪಾತ್ರಗಳಿದೆ. ಇಲ್ಲಿ ಯಾರೂ ಮುಖ್ಯರಲ್ಲ, ಇಲ್ಲಿ ಯಾರೂ ಅಮುಖ್ಯರಲ್ಲ, ನೆನಪಾಗುತ್ತಾನೇ ಹೋಗುತ್ತೆ ಅದನ್ನು ಓದುವಾಗ. ಆ ಥರದ ರೆಫರೆನ್ಸಸ್ ತುಂಬ ಇದೆ. ಪುಟ್ಟ ಪುಟ್ಟ ಪಾತ್ರಗಳನ್ನ ಕೂಡ ಅವ್ರು ಹೆಂಗೆ ಕಡದು ನಿಲ್ಲಿಸಿದ್ದಾರೆ ಅಂತಂದರೆ ಅದು ನಮ್ಮ ಮನದಲ್ಲಿ ಅಚ್ಚೊತ್ತು ಬಿಡುತ್ತೆ. ಒಂದು ಪಾತ್ರ ಓದಬೇಕಿದ್ರೆ ಕಣ್ಣೀರು ಇಳಿದು ಬಿಡುತ್ತೆ, ಇನ್ನೊಂದು ಓದಬೇಕಿದ್ರೆ ಅಯ್ಯೋ ಇವರು ನನ್ನ ಮಾಮನೋ ನನ್ನ ಚಿಕ್ಕಪ್ಪನೋ ಅಂತ ಅನ್ನಿಸ್ಬಿಡುತ್ತೆ. ಆ ಥರದ ಒಂದು ಇದಿದೆ. ಇವರು ಉತ್ತರ ಕರ್ನಾಟಕದವರು, ನಾನು ಮಲೆನಾಡಿನ ಒಂದು ಚಿಕ್ಕ ಹಳ್ಳಿಯವಳು. ನನಗೆ ಭಾಷೆಯದಾಗಲಿ ಯಾವುದ್ರದ್ದಾಗಲಿ ಅಥವಾ ಭಾವನೆಗಳದ್ದಾಗಲಿ ಯಾವ ತೊಡಕು ಆಗಲಿಲ್ಲ ಓದಬೇಕಿದ್ರೆ. ಆ ತರಹದ ಓದು. ಇದಕ್ಕೆ ಅಭಿನಂದನೆಗಳು ದೀಪಾ. ಇನ್ನೊಂದು ಎರಡು ಮಾತು Ticket please ಬಗ್ಗೆ ಕೂಡ ಹೇಳಬೇಕು. ನಾನು ಆಗಲೇ ಹೇಳಿದೆ, ನಮ್ಮ ಸಾಹಿತ್ಯ ನಮ್ಮನ್ನು ಒಳಗೆ ನೋಡ್ಕೊಳ್ಳೋ ಹಾಗೆ ನಾವು ಏನು ಮಾಡ್ತಿದ್ದೀವಿ, ಇದನ್ನು ಏನು ಮಾಡ್ಬೋದು, ಮುಂದೆ ಹೇಗಿರಬಹುದು ಅನ್ನೋ ಒಂದು ಯೋಚನೆಗೆ ಹಚ್ಚದೇ ಇದ್ದರೆ, ನಾವೀಗಿರೋ ನೆಲೆಯಿಂದ ನಮ್ಮನ್ನೊಂಚೂರು ಯೋಚನೆಯಿಂದ ಬದಲಾಯಿಸದೇ ಇದ್ದರೆ ಅದನ್ನು ಓದೋರು ಯಾಕೆ ಓದಬೇಕು ನಾವು? ಯಾರೋ ನಮ್ಮ ಪರಿಚಯದವ್ರು ಬರೆದಿದ್ದಾರೆ, ಗೊತ್ತಿರೋರು ಬರೆದಿದ್ದಾರೆ, ತಗೊಳ್ಳೋದು ಓದೋದು ಅದು ಬೇರೆ ವಿಷಯ. ಆದರೆ ಈ ಕತೆಗಳು ನನಗನ್ಸುತ್ತೆ, ಇದು ಮತ್ತೆ ಕೋಟ್ ಮಾಡ್ತಾ ಇದ್ದೀನಿ, ಕಾರಿರುಳಾಗಸದಿ ತಾರೆ ನೂರಿದ್ದೇನು ಅಂದರೆ ಕತ್ತಲ ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿದ್ರು ನಮ್ಗೆ ದಾರಿ ನಡ್ಕೊಂಡು ಹೋಗ್ಬೇಕಿದ್ರೆ, ಕತ್ಲು ದಾರಿಲಿ ಹೋಗ್ಬೇಕಿದ್ರೆ ಯಾವುದೋ ಒಂದು ಮನೆದೋ ಅಥವಾ ಬೀದಿದೋ ಒಂದು ಸಣ್ಣ ದೀಪದ ಬೆಳಕಿದ್ರೆ ಮಾತ್ರ ಮುಂದೆ ಹೋಗೋಕ್ಕಾಗತ್ತೆ. ಆ ಥರದ ಕೆಲಸಗಳನ್ನು ಈ ತರಹ ಒಳ್ಳೆ ಪುಸ್ತಕಗಳು ಮಾಡುತ್ತೆ ಅಂತ ನನ್ನ ಅಭಿಪ್ರಾಯ. ಅದು ನಮ್ಗೊಂಚೂರು ಯೋಚನೆಗೆ ಹಚ್ಚುತ್ತೆ, ಮುಂದೆ ಮುಂದೆ ಹೆಜ್ಜೆ ಇಡೋಕ್ಕೆ ಸಹಾಯ ಮಾಡುತ್ತೆ. Ticket please ಇದರಲ್ಲಿ ಕೂಡ ಈ ಅನುವಾದಗಳು ಅಂದರೆ ಜಗತ್ತಿನ ಬೇರೆ ಭಾಷೆಗಳಿಗೆ ಒಂದು ಕಿಟಕಿ ಇದ್ದ ಹಾಗೆ ಆ ಕೆಲಸವನ್ನು ಸರ್ ಮಾಡಿದ್ದಾರೆ. ಅನುವಾದಕ್ಕೆ ಒಂದು ಟೋನ್ ಅಗತ್ಯ. ಅಂದರೆ ಆ ಭಾಷೆಯಲ್ಲಿ ಒಂದು ಭಾವವನ್ನು, ಈ ಕತೆ ನಾನು ಹೇಳಲೇಬೇಕು ಅಂತ ಯಾಕೆ ಆ ಕತೆಗಾರ ಹೇಳಿದಾನೋ ಅದನ್ನು ನಾವು ಈ ಭಾಷೆಯಲ್ಲಿ ಹೇಳುವಾಗಲೂ ತರದೇ ಇದ್ದರೆ ಆ ಅನುವಾದ ಫೇಲ್ ಆಗೋಗುತ್ತೆ. ಅಂದರೆ ಯಥಾರ್ಥ ಅನುವಾದ ಮಾಡ್ಬೋದು, ಆದರೆ ಆ ಟೋನ್ ಇಲ್ಲದೆ ಇದ್ದರೆ, ಆ ಭಾವ ಮತ್ತು ಧ್ವನಿ ಈ ಕಥೆಯಲ್ಲಿ ಬರದೇ ಇದ್ದರೆ ಅದು ಸ್ವಲ್ಪ ಕದಡ್ ಹೋಗುತ್ತೆ. ಆ ಥರದ್ದೇನೂ ಇಲ್ಲದೆ ಅದರ ನಾಡಿ ಹಿಡಿದು ಆ ಟೋನನ್ನು ಸಮರ್ಥವಾಗಿ ಕನ್ನಡಕ್ಕೆ ತರೋ ಕೆಲಸವನ್ನು ಚದುರಂಗ ಅವ್ರು ಮಾಡಿದ್ದಾರೆ. ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಪ್ರಕಾಶ್ ಕಂಬತ್ತಳ್ಳಿ ಅವ್ರು ಹೇಳಿದ್ರಲ್ಲ, ನಾನು ಓದಿದ ಅದೇ ಕಥೆನ ಇದು ಅಂತ ನನಗೆ ಅನ್ನಿಸ್ತು ಅಂತ. ನಿಜವಾಗ್ಲೂ ಹೌದು. ಯಾಕೆಂದರೆ ಆ ಹೆಸರು ಕೂಡ ಹಾಗೆ ಇದೆ, ನನ್ನ ವಿಶ್ವವಿದ್ಯಾನಿಲಯಗಳು ಅಂತ ಅವರು ಮೈ ಯೂನಿವರ್ಸಿಟೀಸ್ ಅಂತ ಹೇಳ್ತಾರೆ. ಸರ್ ಮಾತಾಡ್ತಾ ಹೇಳಿದರು, ಈಗಿನ ಯೂನಿವರ್ಸಿಟಿಗಳೆಲ್ಲ ಎಷ್ಟು ಬರಡಾಗಿ ಹೋಗಿದೆ ಅನ್ನೋದ್ರ ಒಂದು ಸೂಚ್ಯ ಇದು ಆ ಕಥೆಲಿದೆ ಅಂತ. ಇದು ಎಷ್ಟು ವರ್ಷಗಳ ಹಿಂದಿನ ಕತೆ, ಆದರೆ ಅದ್ರ ಜೊತೆಗೆ ನಮ್ಮ ಸುತ್ತಲೂ ಏನೇನು ನಡೀತಿದೆಯೋ ಅದರಲ್ಲೆಲ್ಲ ಒಂದು ಕತೆ ಇದೆ. ಅಲ್ಲೊಬ್ಬ ಟೀಚರ್ ಇದ್ದಾರೆ, ಅಲ್ಲೊಂದು ಶಾಲೆ ಇದೆ, ಇಡೀ ಪ್ರಪಂಚವೇ ನನ್ನ ವಿಶ್ವವಿದ್ಯಾನಿಲಯ ಅನ್ನೋ ಅಂಥ ಒಂದು ನೋಟ ಕೂಡ ಆ ಕಥೆಲಿದೆ. ಅದು ದಾರುಣ ಕಥೆನೇ ಆಗಿರ್ಬೋದು, ಆದರೆ ನಮಗೊಂದು ಹೆಜ್ಜೆ ಇಡೋಕ್ಕೆ, ನಮ್ಮ ನೋವನ್ನು ಸ್ವಲ್ಪ ಸಹಿಸ್ಕೊಳ್ಳೋಕ್ಕೆ ಈ ಕಥೆಗಳು ಸಹಾಯ ಮಾಡುತ್ತೆ. ಅದಕ್ಕಾಗಿ ನಾನು ವಿಕ್ರಮ್ ಚದುರಂಗ ಅವರನ್ನು ಅಭಿನಂದಿಸ್ತೀನಿ. Thank you.